ನರೇಂದ್ರ Modi ಸರ್ಕಾರದ ಉಳಿವು ಅಳಿವನ್ನ ನಿಶ್ಚಯ ಮಾಡೋಕೆ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಒಂದು ಮುಹೂರ್ತ ಆಗ್ಲಿದ್ಯಾ? ಯಾಕೆ ಅಂಥದ್ದೊಂದು ಸಾಧ್ಯತೆಯಾಗಿ ಮಹಾರಾಷ್ಟ್ರ ವಿಧಾನಸಭೆಯನ್ನ ನೋಡ್ಲಾಗ್ತಾ ಇದೆ? ಲೋಕಸಭೆ ಚುನಾವಣೆಯಲ್ಲಿನ ಹಿನ್ನಡೆಯ ನೆರಳು ವಿಧಾನಸಭೆ ಚುನಾವಣೆಯಲ್ಲೂ bjpಯನ್ನ ಹಿಂಬಾಲಿಸಲಿದೆಯಾ? bjpಗೆ ಶಿವಸೇನೆ uddhav thackeray ಬಣ ಒಡ್ಡಲಿರುವ ಸವಾಲುಗಳು ಏನಿರಬಹುದು? ಕೇಂದ್ರದಲ್ಲಿ bjp ಸರ್ಕಾರ ಉಳಿಯಲಿದೆಯಾ ಅಥವಾ ಬಿದ್ದು ಹೋಗಲಿದೆಯಾ ಅನ್ನೋದರ ತೀರ್ಮಾನ ಮಹಾರಾಷ್ಟ್ರ ಚುನಾವಣೆ ನಂತರ ಆಗ್ಲಿದೆ ಅಂತ ಹಲವರು ಹೇಳಿದ್ದಾರೆ. ಎಲ್ಲಾ ರಾಜಕೀಯ ವಿಶ್ಲೇಷಕರ ಕಣ್ಣು ಮಹಾರಾಷ್ಟ್ರದ ಕಡೆ ಇದೆ. ಹೊರಬರ್ತಿರುವ ಸಮೀಕ್ಷೆಗಳು ಮಹಾರಾಷ್ಟ್ರದಲ್ಲಿ bjpಗೆ ದೊಡ್ಡ ಮುಖಭಂಗ ಉಂಟಾಗ್ಲಿದೆ ಅಂತ ಹೇಳ್ತಿವೆ. ತಳಮಟ್ಟದಿಂದ ಬರುವ ವರದಿಗಳ ಪ್ರಕಾರ bjp ವಿರುದ್ಧ ತೀವ್ರ ಆಕ್ರೋಶ ಇದೆ. ಈ ನಡುವೆ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಬಣ ಮತ್ತು bjp ನಡುವಿನ ರಾಜಕೀಯ ಸಮರ ಹೆಚ್ಚಾಗ್ತಾ ಇದೆ. ಮಹಾರಾಷ್ಟ್ರ ಮಾಜಿ ಮುಖ್ಯಮಂತ್ರಿ uddhav thackeray bjp ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿದ್ದಾರೆ. ಪ್ರಧಾನಿ ನರೇಂದ್ರ Modi ಮತ್ತು ಉಪಮುಖ್ಯಮಂತ್ರಿ ಫಡ್ನವೀಸ್ ಇಬ್ಬರನ್ನೂ ಠಾಕ್ರೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ Modi ಮುಂಬರುವ ರಾಜ್ಯ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ bjp ಪರ ಪ್ರಚಾರ ಮಾಡೋಕೆ ಮಹಾರಾಷ್ಟ್ರಕ್ಕೆ ಬರುವಂತೆ uddhav thackeray ಸವಾಲ್ ಹಾಕಿದ್ದಾರೆ. ಇನ್ನು ಫಡ್ನವೀಸ್ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇಲ್ಲಿ ಒಂದೋ ನಾನಿರ್ತೀನಿ, ಇಲ್ಲ ಅಂತಂದ್ರೆ ಫಡ್ನವೀಸ್ ಇರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿಯವರೆಗೂ ಸಹಿಸ್ಕೊಂಡ್ ಬಂದಿದೀವಿ, ಇನ್ನು ಮುಂದೆ ನಾವು ಸಹಿಸೋದಿಲ್ಲ. ಒಂದೋ ಅವ್ರು ಉಳಿತಾರೆ, ಇಲ್ಲ ಅಂದ್ರೆ ನಾವು ಉಳಿತೀವಿ ಅಂತ ಹೇಳಿದ್ದಾರೆ. ನನ್ನನ್ನ ಮತ್ತು ಆದಿತ್ಯನನ್ನ ಜೈಲಿಗೆ ಹಾಕೋಕೆ ಫಡ್ನವೀಸ್ ಸಿದ್ಧತೆ ನಡೆಸಿದ್ರು ಅಂತಾನು uddhav thackeray ಹೇಳಿದ್ದಾರೆ. ಪಕ್ಷ ಬಿಡೋಕೆ ಇಚ್ಛಿಸೋರು ಈಗಲೇ ಬಿಟ್ಟು ಹೋಗಿ ಅಂತಾನು ಉದ್ಧವ್ ಹೇಳಿದ್ದಾರೆ. ಮಹಾವಿಕಾಸ್ ಅಘಾಡಿ ಇತ್ತೀಚಿನ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ Modi ಯ ಬೆವರಿಳಿಸಿದೆ ಅಂತ ಠಾಕ್ರೆ ನೆನಪಿಸಿದ್ದಾರೆ. ಲೋಕಸಭೆ ಚುನಾವಣೆ ವೇಳೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರ ಪುತ್ರನ ವಿರುದ್ಧ ಚುನಾವಣಾ ಕಣಕ್ಕಿಳಿದಿದ್ದ ನನ್ನ ಪಕ್ಷದ ಸಣ್ಣ ಕಾರ್ಯಕರ್ತನನ್ನ ಸೋಲ್ಸೋಕೆ ಸ್ವತಃ Modi ಕಲ್ಯಾಣಕ್ಕೆ ಬರಬೇಕಾಯ್ತು ಅಂತ ಠಾಕ್ರೆ ಹೇಳಿದ್ದಾರೆ. ಮಹಾರಾಷ್ಟ್ರದ ನಲವತ್ತೆಂಟು ಲೋಕಸಭಾ ಸ್ಥಾನಗಳಲ್ಲಿ ಎನ್ಡಿಎ ಕೇವಲ ಹದಿನೇಳು ಸ್ಥಾನಗಳನ್ನ ಗೆದ್ದಿದೆ. bjp ಸ್ಥಾನಗಳ ಸಂಖ್ಯೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ಮೂರಿತ್ತು, ಈ ವರ್ಷ ಒಂಬತ್ತಕ್ಕೆ ಗಮನಾರ್ಹವಾಗಿ ಕುಸಿದಿದೆ. ಆಡಳಿತಾರೂಢ ಮಹಾಯುತಿ ಮೈತ್ರಿಕೂಟ ಮುಂಬೈಯನ್ನ ಲೂಟಿ ಮಾಡಿದೆ ಅಂತಾನೂ ಠಾಕ್ರೆ ಆರೋಪಿಸಿದ್ದಾರೆ. ಇತ್ತೀಚೆಗೆ ಅನೇಕ ಪ್ರಮುಖ ನಾಯಕರು ತಮ್ಮನ್ನ ಭೇಟಿಯಾಗಿ ದೇಶಕ್ಕೆ ಸರಿಯಾದ ದಾರಿ ತೋರಿಸಿದ್ದಕ್ಕಾಗಿ ಬೆಂಬಲಿಸಿದ್ದಾರೆ ಅಂತ ಹೇಳಿದ ಠಾಕ್ರೆ bjpಯನ್ನ ಕಳ್ಳರ ಗುಂಪು ಅಂತ ಕರೆದಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.